ಹದಗೆಟ್ಟು ಹೋಗಿತಿ ಜೀವನ, ಪೋಣ ಮಾಡವಲ್ಯೋ ನಿನ್ನವನ. ಹದಗೆಟ್ಟು ಹೋಗಿತಿ ಜೀವನ, ಪೋಣ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿದಿರಿ ನೌಕರಿನ, ಹಗಲತ ಕೊಟ್ಟಿ ನನ್ನ ಮನ್ನ, ದೇವರ ಮನೆ ಕೊಟ್ಟಿಲ್ಲೇನ, ತಿಳಿದಿದ್ನಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಏನೇನು ಜಾಲಿ ಇಲ್ಲ. ಯಾಕಂದ್ರೆ ಮಡಲು ಮಗಳು ಹುಡುಗ್ಯಾರ ಇದು ನಮಗೆ ಜಾಲಿ ಇಲ್ರಿ. ನಿಮಗೆ ಹೆಂಗ ಏನೋ ಗೊತ್ತಿಲ್ಲ, ಏನೇನು ಜಾಲಿ ಇಲ್ಲ. ಏ ಹುಡುಗಿ ಮಾಡ್ಲೇನ, ಏ ಹೂ ಮಾರು ಹುಡುಗಿ,
ಬಾರಪ್ಪ ತಗಲಬಾಜಿ ಡಾಕ್ಟರ್, ಅವನವನು ಬಾಯಿಂಬ ಈ ಕಡೆ ಬಾ ಕಿಸ್ಕೊಂಡು ಮಂಗಳೂರ್ ಕಡೆ ಮಾರಿ ತಿರ್ಕೊಂಡು ಅಕ್ಕ ಅಕ್ಕ ಅನ್ಕೊಂತ ಓಡಿ ಬಂದೆಲ್ಲ ಯಾಕಂತ.
ಎದಕ್ ಬಂದಿ?
ಹಾ ಮಾಡಕ
ಎದಕ್ ಬಂದಿ?
ಇಂಜೆಕ್ಷನ್ ಮಾಡಬೇಕು, ನಿಂಗೆಲ್ಲ ಚೆಕ್ ಮಾಡಿ ಅಂತ ಮಾಡಿದ್ನೆ.
ನೀನು ನನ್ಗೆ ಇಂಜೆಕ್ಷನ್ ಮಾಡ್ತೀಯ?
ಮತ್ತೆ ನಿಮ್ಮ ಅಪ್ಪ ಮಾಡ್ತಾ ಅಂತ ತಿಳ್ಕೊಂಡೇನ?
ಏ ಕಿಸ್ಬಾಯಿ, ಹಳೆ ಊರ್ ಕಿಸ್ಬಾಯಿ, ನೀನು ನನಗೆ ಇಂಜೆಕ್ಷನ್ ಮಾಡಕ್ ಬಂದ್ರ ನೀನ್ ಇಂಜೆಕ್ಷನ್ ಮುರ್ಕೊಂಡು ಹಾದಿ ಬಲ್ಲ ಜಾಕಿ. ಅಲ್ಲಿ ಏನಂತ ತಿಳ್ಕೊಂಡಿ? ನೀನು ಕೂಡ ನಾನು ಇಂಜೆಕ್ಷನ್ ಮಾಡ್ಕೊಂಡ್ರ ನಾಲ್ಕು ಮಂದಿ ಹೊತ್ತೇರೋದ್ರಾಗ ಹೊರದ ಗ್ಯಾರಂಟಿನ.
ಹಂಗ ಬೇಡ, ಚೆಕ್ ಮಾಡಿ ನೋಡ್ತಾನ ನೇರ ಸ್ವಲ್ಪ ಹಂಗ
ಯಾಕ ಕೈ ಗಟ್ಟಿ ಚೆಕ್ ಮಾಡೋದಪ್ಪಿ, ಗೆಬ್ಬಿಗೆ ಬಿಡ್ತಾನ ಮತ್ತು ಅಂತ.
ಚೆಕ್ ಮಾಡ್ಲಾರ್ದ ಇಂಜೆಕ್ಷನ್ ಹೆಂಗ್ ಮಾಡ್ತಾರ್ರಿ?
ಬಾಲ ಇಂಜೆಕ್ಷನ್ ಮೊದಲು ಹೊರಗೆ ತೆಗಿ, ನೀನ್ ಇಂಜೆಕ್ಷನ್ ಹೆಂಗೈತ್ ನೋಡ್ತಾನ.
ಆ ಇಂಜೆಕ್ಷನ್ ಎಲ್ಲ ಒಳಗಿರ್ತಾವ ಬ್ಯಾಗ್ನ್ಯಾಗ.
ಹಾ
ಮೊದಲ ಹಾರ್ಟ್ ಚೆಕ್ ಮಾಡ್ಬೇಕು, ಯಾವ್ದೇನು ಬಡ್ಕೋತತಿ, ಯಾವ್ದೇನು ಗಜಮ ಆಗೈತಿ, ಏನ್ ಇಲ್ಲ ಗೊತ್ತಾಕತಿ ಅದ. ನಮ್ಮ ಕಿವಿ ಹಾಕೊಂಡ್ ನೋಡ್ತೀವಿ, ಗೊತ್ತಾಕತಿ ಅದ. ಹಂಗ ನೀ ಉಪೇದಪೆ ಮಾಡಿದ್ರೆ ನಾವು ಇಂಜೆಕ್ಷನ್ ಮಾಡಲ್ಲ.
ಮಾಡಲ್ಲ, ಗಜಮ ಮಾಡೋದು ಮುಗಿದ್ ಹೋಗೈತ್, ನಿಂದ ಕೆಲ್ಸ ಆಗೋದಿಲ್ಲ, ಸುಮ್ ಬಿಟ್ಬಿಡ. ಅಲ್ಲ ನೀ ಎಲ್ಲಾರ ಇಂಜೆಕ್ಷನ್ ಮಾಡ್ತೀನಿ ಚೆಕ್ ಮಾಡ್ತಿ, ನಡ್ಬಾರ್ಕ ಬರ್ಬೇಡ ಮಾಡ್ತೀನಿ ಅಂತ ಬಂದ್ರ ಅಲ್ಲ ನೀ ಏನಾರ ತಿಳ್ಕೊಂಡಿ ಅಂತ ನೋಡಿ ಹೇಳಕತ್ತೀನಿ ಕೇಳ ಡಾಕ್ಟ್ರ.
ಅರ್ಶ
ಪರ ಹೆಣ್ಣೆ ಮೇಲೆ ಕಣ್ಣು ಹಾಕಿದವ ಮಣ್ಣು ಮುಖ ಹೋಗ್ಯಾನ ಅಂದಂಗ ಮಳ್ ಹಾದು ಕುರಿಗೈತೆ. ನಾನು ಏನಾರ ಸನಿಯಾಗ ಬಂದಿ ಅಂದ್ರ ಗೆಬ್ಬಿ ತಿರ್ಗೊಂಡ್ ಒಂದ್ ಬಿಡ್ತೀನಿ. ಮತ್ತೆ ಹುಷಾರಾಗಿ ಮಾತಾಡ. ಯಾಕ್ಲೆ ಮೊನ್ನೆ ಹೆಣ್ಮಕ್ಳ ನಾನ ಮಣ್ಣು ಸುಜಿಲಿನ ಸುಡ್ಗಾಡ್ದಾಗ ಮಲಗಿಸಿ ಬಿಟ್ಟಿದ್ದಿಲ್ಲ ಸುಚ್ಚಿ.
ಮಂಡ ಸೂಜನಿ ಬೇಡ ಚಿನ್ನಿ.
ಯಾಕಲ್ಲಿರ ನೀ?
ಚಿನ್ನಿ, ನನ್ನ ಸೂಜಿ ಒಮ್ಮೆ ಮಾಡಿನ ತಿಳ್ಕೊಂಡ್ರ ಸೂಜಿ ಚುಚ್ಚಿ ತೆಗೆಯುವುದು ಹತ್ತು ಸೆಕೆಂಡ್ನ್ಯಾಗ ನಿನ್ನ ಕಣ್ಣು ತಂಪಾಗಿ ನಿದ್ದೆ ಮಾಡ್ತಿ ಚಿನ್ನಿ.
ಹಾ ಹೌದೌದೌದೌದೌದೌದು ನನ್ರನ್ನ ಅಲ್ಲಲ್ಲಿ ನೀನ್ ಇಂಜೆಕ್ಷನ್ ಮಾಡ್ಕೊಂಡ್ರ ಕಂಪ್ ನಿದ್ದೆ ಬರಂಗಿಲ್ಲ, ಬುದ್ಧಿನ ಕಡಿಮೆ ಆಗಿ ಹೋಗತ್ತ. ಅಲ್ಲಲ್ಲಿ ಏನಾರ ತಿಳ್ಕೊಂಡೆ ಅಂತ ಅವನವನ ಕಮ್ಮಗ ಅಡ್ಡಾಡ್ತಿರ್ತಾರ ಹೆಣ್ಮಕ್ಳು, ಅವನು ಕರಿಯದ ನೀನು ಇಂಜೆಕ್ಷನ್ ತೋರ್ಸೋದ, ಸುಚ್ಚೋದ, ಮಲಗಿಸೋದ. ಸುಡ್ಗಾಡ್ದಾಗ ಮಲಗಿಸಿ ಬಿಟ್ಟಿದ್ದಲ್ಲ, ಮತ್ತೆ ಇನ್ನೇನ್ ಮಾಡ್ಬೇಕಂತ ಮಾಡಿ.
ಯಾವ ಬಾಯಿಲೆ ಹೇಳ್ತಿ ಚಿನ್ನಿ?
ಯಾಕ ನಾ ನೋಡಿ ಹೇಳ ಮನೆ ಯಾವ ಬಾಯಲ್ಲಿ ಹೇಳಕ್ ಏನೈತಿ?
ನಾ ಹಂಗ ಒಮ್ಮೆರ ಇಂಜೆಕ್ಷನ್ ಅಂತ ಯಾರಿಗೆ ಯಾವ ಜಡ್ಡಿಗೆ ಯಾವ ಇಂಜೆಕ್ಷನ್ ಮಾಡಬೇಕು, ಯಾವ ರೋಗಿಗೆ ಯಾವ ರೋಗ ಐತಿ ಏನೈತಿ ಅನ್ನೋದು ನನಗೆ ಎಲ್ಲ ಭಾಳ ನೀ ತಿಳ್ಕೊಂಡಾಟ ಸುಲಭಿಲ್ಲ ಚಿನ್ನಿ.
ಒಲ್ಲುಲ್ಲುಲ್ಲುಲ್ಲುಲ್ಲು ಹೌದಲ್ಲ? ಅಂದ್ರೆ ಯಾವ ರೋಗಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕಂತ ಗೊತ್ತಾಗ್ಬಿಟ್ಟೈತಿ. ನೀ ನನಗ್ ಮಾಡ್ತೀನಿ ಅಂತ ಬಂದ್ರ ನಮ್ಮಪ್ಪ ಉಲ್ಟಾ ನಿನಗ್ ಬಂದ್ ಮಾಡ್ತಾನ, ಹುಷಾರಾಗಿ ಮಾತಾಡು.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಾ ಒಮ್ಮೆ ಇಂಜೆಕ್ಷನ್ ಮಾಡಿನಿ ಅಂದ್ರ ನಿಮ್ಮ ಅಪ್ಪ ಸತ್ಯಕ್ಕ ಇನ್ನೊಮ್ಮೆ ಮಾಡಬಾರೋ ಹಳೆ ದೇವ್ರು ಅನ್ಬೇಕು ನನ್ನ ಇಂಜೆಕ್ಷನ್ಕ.
ಹಾ ಹಾ ಅಯ್ಯೋ ಅಯ್ಯೋ ಹಳೆ ದೇವ್ರು ಎಲ್ಲಿ ಸಿಗ್ತಾನೋ ಇಂಥವ, ಒಂದೊಂದು ಹುಡ್ಕ್ಯಾಡ್ಕೋತ ಹೋದ್ರ ಸಿಗಂಗಿಲ್ಲ. ಅಲ್ಲಿಂದ ಬಂದೇನಂತ ಅಲ್ಲಲ್ಲಿ ಇಷ್ಟು ಜಿಗದಾಡ್ ಮಾತಾಡಕತ್ತಿ, ಈಗ ನನಗೆ ಇಂಜೆಕ್ಷನ್ ಮಾಡ್ತಿ ಅಂದಂಗಾಯ್ತು ನೀನು. ಲೇ ಹಾಗಾದ್ರ ತೆಗಿಲಿ ನೀನು ಹೊರಗೆ ಎಂತದೈತಿ ನೋಡ್ತೀನಿ ಇಂಜೆಕ್ಷನ್ ತೆಗಿ ಹೊರಗ.
ಬರೇ ಇಂಜೆಕ್ಷನ್ ನೋಡಬಾರ್ದ,
ಏ ನೋಡ್ಬಾರ್ದು ನೋಡ್ಬಾರ್ದು ಹಂಗೆ ಹೆಂಗಾಗತ್ತ? ನೋಡ್ಲಾರ್ದ ಇಂಜೆಕ್ಷನ್ ಮಾಡ್ತೀನ?
ಮೊದಲ ಮೊದಲಿನಿಂದ ಎಲ್ಲ ಚೆಕ್ ಮಾಡಿ ನೋಡ್ಬೇಕು. ನರನಾಡಿಗಳ ನರನಾಡಿಗಳ ಚೆಕ್ ಮಾಡಿ ನೋಡಿದ ಮ್ಯಾಗ ಯಾವ್ಯಾವ ರೋಗಿಗೆ ಯಾವ್ಯಾವ ಇಂಜೆಕ್ಷನ್ ಮಾಡಬೇಕು, ಆ ಯಾವ್ಯಾವ ಜಡ್ಡಿಗೆ ಯಾವ್ಯಾವ ಗುಳಿಗೆ ಕೊಡಬೇಕು, ಹಿಂಗೆಲ್ಲ ತತ್ವ ಹಂಗ ಮಾಡ ಮಾಡಂದ್ರ ಎಲ್ಲಿ ಮಾಡೋದಿರ್ತತ್ರಿ?
ಹಾ ಹಾ ಏ ಮಾರಾಯ, ಯಾರ್ದ ಜೀವನ ಇರ್ತದಲ್ಲ ಬಂದ
ಜೀವನ ಅನ್ಸಂಗಿಲ್ಲ.
ಗದ್ದನಂಗದ್ದನಂಗದ್ದನಂಗದ್ದನಂಗ್.
ಏ ಗುಂಬ್ಲೆ ಅವ್ನು ತಗೊಂಡಿಲ್ಲ, ಎಳ್ಕೊಂಬಂದ್ ಗುಂಬಿಲ್ಲ ಗಾವ್ ಆಗೋದಿಲ್ಲ. ಅಲ್ಲಲ್ಲಿ ಅಂದ್ರೆ ಏನು ನಿನ್ನ ಇಂಜೆಕ್ಷನ್ ಈಗ ನಾವು ನೋಡ್ಲಾರ್ದ ಇಂಜೆಕ್ಷನ್ ಮಾಡ್ಕೋಬೇಕಂದಂಗತ. ಹಂಗಿಲ್ಲಪ್ಪಿ, ನಾವು ಮೊದಲು ಸಾಮಾನ್ ಹೆಂಗೈತ್ ನೋಡ್ಬೇಕು. ಸಾಮಾನ್ ಹೆಂಗೈತ್ ನೋಡಿದ್ಮೇಲೆ ಇಂಜೆಕ್ಷನ್ ಮಾಡಿ.
ಗಜ್ಮ ಗಜ್ಮಾ ಗಜ್ಮಾ ಇಂಜೆಕ್ಷನ್ ಅಪ್ಪಿ. ನಮ್ಮ ನಮ್ಮ ಉಲ್ಟಾ ಪಲ್ಟಿ ಇಂಜೆಕ್ಷನ್ ಇಲ್ಲ ಅಪ್ಪಿ.
ಹಾ ಅಪ್ಪಿ,
ನಮ್ಮ ಏನ ಇದ್ರ ಅಪ್ಪಿ ಗಜ್ಮಾ ಇಂಜೆಕ್ಷನ್ ಅಪ್ಪಿ, ಗಜ್ಮಾ.
ಒಟ್ಟು ಇಂಜೆಕ್ಷನ್ ಗಜಮರ್ರಾಗ್ಲಿ ಯಾವ್ದಾರಾಗ್ಲಿ ಈಗ ನಾ ನೋಡಬೇಕ ಇಂಜೆಕ್ಷನ್.
ಹಾ
ಏನ್ ಅವ್ ಬಂದ್ ತೋರ್ಸ್ಬೇಕ, ಇಲ್ಲ ಅಂದ್ರೆ ನೀರ ತೋರ್ಸ್ಬೇಕು?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಮವ್ರು ಬಾರ್ಲೆ ಬಾ, ಬೇಕಾದ್ರ ನೋಡ್ಬಾ. ಆಯ್ತಾಳ
ಇನ್ನೊಂದ್ ಸ್ವಲ್ಪ ಎತ್ತ.
ಅಲ್ಲ ಅಲ್ಲ ಆಯ್ತಾಳ. ಹಂಗಾದ್ರ ಈಗೇನು ನೀ ಇಲ್ಲಿಂದ ಜಾಗ ಖಾಲಿ ಮಾಡ್ತೇವೆ, ನೀ ಇಲ್ಲ ಅಷ್ಟ ಹೇಳೋದು. ಒಂದ್ ಹೊಡೆದ ಒಂದ್ ಹೊಡೆದ ಹೋಗೋ ಅಂದಂಗತ್ತೆ. ಏ ತಮ್ಮ ಹೊಡಿ ಒಂದ್ ಮತ್ತೆ ಆಗ್ತದ.
ಏ ಏ ಹುಡುಗಿ, ಆ ಗಡಬಡ ಮಾಡಬೇಡ. ಹೂ ಮಾರುದ ಬೆಟ್ಟ ಕೇಸಿಂದ.
ಏ ಇಲ್ಲಿ ಅವನು ಡೊಳ್ಳಿನ ಪದ ಹತ್ತಿಲ್ಲೋ, ಜನಪದ ಆಡಿ ಹೋಗುನು. ಹೊಡಿ.
ನೀನು ಚುನು ಮೋರಿ ನಿಮ್ಮವ್ವ ಹೆಣ್ಣ ಮರಿ ಬಂದಾಳ ನೋಡರಿ ಕೊಚ್ಚರಿ ಹೊಳೆ ಕೊಚ್ಚರಿ.
ಯಾರ್ಯಾರ ಸಿಗುದಿಲ್ಲ ನನಗ.
ನನ್ನಾಕಿ ನನ್ನಾಕಿ ಬಂದರ ಬನದಾಕಿ, ಅಂಜು ಬುರುಕಿ ನೀ ಅಂಜು ಬುರುಕಿ, ಅಗಬೇಡ ಕನ ಬೆರಕಿ. ಪರಿವಾಳನಿ ನನ್ನ ಜೀವಾಳನಿ, ಬೆಳ್ಳನ ಬೆಣನಾಗ ಬೆಳ್ಳುವ ನೀರಾಹಣಿ. ಕೆಂಪ ಕೆಂಪ ಗೆಣಸ ಕುರ್ಕೆಗಾಕಿ ಕುದಿಸ, ಜಡ್ಡಿಗೆ ಕರಸ, ತುತ್ತು ಮಾಡಿ ನೀ ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ, ಅಂಜು ಬುರುಕಿ ನೀ ಅಂಜು ಬುರುಕಿ, ಆಗ ಬೆಡಗನ ಬೆರಕಿ.
ಎಲ್ಲವರ ತೆಗಿತೇವೆ ಆಯ್ತು.
ನೀನು ಚುನುಮರಿ ನಿಮ್ಮವ್ವ ಮರಿ, ಬಂದಾಳ ನೋಡರಿ, ಕೊಚ್ಚೇರಿ ಹಳೆ ಕೊಚ್ಚೇರಿ.
ಏ ಏ ಬ್ಯಾರೆ ಹಾಡ.
ನೀನು ಚುನುಮರಿ ನಿಮ್ಮವ್ವ ಮರಿ, ಬಂದಾಳ ನೋಡರಿ, ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀಯಾದ್ರ ಡುಂಬಾಲ ಬಾನನ್ನ ಹಿಂಬಾಲ, ನುಣುಚಾವ ಬಾರಿ ನಿನಗಲ್ಲ. ಪಿಳ್ಳಿ ಪಿಳ್ಳಿ ನೋಡತಿ, ಪಳ್ಳ ಪಳ್ಳ ನಗತಿ, ಹಲ್ಲಿಸತಿ ಅನತಿ, ಆರಲ್ಲಿ ತಗರಾಗತಿ.
ಅಯ್ಯೋ
ನನ್ನಾಕಿ ನೀ ನನ್ನಾಕಿ ಬಂಗಾರ ಬನದಾಕಿ. ಲಾ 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 ಲಾ.
ಹೆಂಗದ ನೋಡ
ನಿನ್ ಗಜಮ ಸರಿ ಅನ್ಸುದಿಲ್ಲ, ಕೆಲ್ಸ ಆಗುದಿಲ್ಲ. ನೀವು ಟಾಟಾ ಬಾಯ್ ಬಾಯ್.
ಕುರ್ಚೆ ಮಾರಾಕಿ.
ಒಂದ್
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಯಾರ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನನ್ನ ದೂರ.
ಯಾಕ
ಕನಸಿನ್ಯಾಗ ಬಂದ ಕರೆದಂಗಕ್ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಇರ್ಬೋದು
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕಿತ್ಬಿ ಮಾಡಿ ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ, ಮರದಿಲ್ಲ ಗೆಳೆಯ ಸಾಯತನ ಈ ನನ್ನ ಜೀವನ, ನಾನಿನ ಸ್ವಾದರ ಸೊಸೀನ ನನ್ನ ಮುದ್ದಿನ ಮವನೀನ, ನಾನಿನ ಸ್ವಾದರ ಸೊಸೀನ ನನ್ನ ಮುದ್ದಿನ ಮವನೀನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾ ನಿನ್ನ.
ಜೀವನ ಅನ್ಸಂಗಿಲ್ಲ.
ಕಟ್ಟು ಬಿಟ್ಟು ಬಾಲೆ ಅಂಗ ನಿನ್ನ ಮೈಯ ಮಾಟ, ಯಾಕ ಬೇಕ ಹುಡುಗಿ ತಲೆ ಮ್ಯಾಲ ಹಿಪ್ಪಿ ಕಟ್ಟ.
ಒಟ್ಟ ಇಲ್ಲ.
ಕಟ್ಟು ಬಿಟ್ಟು ಬಾಲೆ ಅಂಗ ನಿನ್ನ ಮೈಯ ಮಾಟ, ಯಾಕ ಬೇಕ ಹುಡುಗಿ ತಲೆ ಮ್ಯಾಲ ಹಿಪ್ಪಿ ಕಟ್ಟ. ಗಂಡಸರಿಗಿಂತ ಕಡಿಮೆನಂತ ಹಾಕ್ತಿ ಜೆನ್ಸ ಪ್ಯಾಂಟ, ಗಂಡಸರಿಗಿಂತ ಕಡಿಮೆನಂತ ಹಾಕ್ತಿ ಜೆನ್ಸ ಪ್ಯಾಂಟ.
ಆಹಾ.
ಬಂದಕ್ಕೆ ಬಂದ್ರ ತ್ರಾಸು ಆಗಿ ಪಡ್ತೀಯ ಗೋಳಾಟ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಯಾತಕ. ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಯಾತಕ.
ಹೊಯ್ಕೊಳ್ಳೇನಾ ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ ಬಡ್ಕೊಳ್ಳೇನಾ, ಜೀವಕ್ಕೇನರ ಮಡ್ಕೊಳ್ಳೇನಾ, ಪ್ರೀತಿ ಮುರಿದಂತ ನಿಂತ ಹೊಯ್ಕೊಳ್ಳೇನಾ, ಮದುವೆಯಾಗಿ ಹೊಂಟಿ ಅಂತ ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ ಬಡ್ಕೊಳ್ಳೇನಾ.
ಬಡ್ಕೋಬ್ಯಾಡ ನಾದಿನಲ್ಲ, ಬಡ್ಕೋಬ್ಯಾಡ ನಾದಿನಲ್ಲ, ನಿನ್ನ ಸ್ವಾದರ ಮಾಮ ಇನ್ನೂ ನಿನ್ನ ಜೀವನದಾಗ ಇಟ್ಟಿನಿ ನಿನ್ನ ಮ್ಯಾಗ.
ಯಾಕ ಏನಾತನ ಮತ್ತೇನು?
ಆಸೆ ಮುಗಿಸಿ ಹೊಂಟಿ ನನ್ನ ಗೆಳತಿ, ಆಸೆ ಮುಗಿಸಿ ಹೊಂಟಿ ನನ್ನ ಗೆಳತಿ.
ಮೇಡಮ್.
ಏ ಹೇಳ್ರಲ್ಲ. ಲವ್ ಮಾಡಬೇಕು ಹುಡುಗ
ನಾವಳೆ ಬನ್ನಿ, ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಜೀವನದ ಗೊಮ್ಯಾರ.
ಅಡೇ
ಬರ್ಬೇಕ ಬಿಡವ್ರ ಯಾರು ಎತ್ತಾಕೊಂಡ್ ಬರ್ತಿದ್ರು ಹೋಗಿ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ ಗೊಮ್ಯಾರ, ಮನಸ್ಸು ಕೊಟ್ಟ ನೋಡು ಹುಡುಗ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸು ಕೊಡತಾವ ದೈವ ಬಲ ಇದ್ರ.
ನೋಡ, दुल्हे का सेहरा शिवाना लगता है, दुल्हन का सो दिल दीवाना लगता है.
ಹೌದೌದು,
दूल्हे का सेहरा शिवाना लगता है, दुल्हन का सो दिल दीवाना लगता है. ನಾನು ಹೊಟ್ಟೆ ಕಟ್ಲಿ.
ಇಂಜಿನ್ ಅವ್ರ ಕೈ ಬರ್ತಾರ ಬೇಡ ಸಾಕಂತ. ಏ ನೀ ಯಾಕೆ ಬಂದೆ ಮತ್ತ ಗಜ?
ಉಗುಳ ಬೇಸ ಉಗುಳ.
ಉಗುಳ ಅಣಬಾರ್ಲಿ ತಮ್ಮ. ಉಗುಳ ಅಂದ್ರ ದೇವ್ರ ಮೂಗು ಕೊಯ್ತಾನ, ಅದಕ್ಕ ಜೇನ ತುಪ್ಪ ಅನ್ಬೇಕ್ಲೇ ತಮ್ಮ.
ದೇವರು ತುಪ್ಪ ಅಂತ ತಿಳ್ಕೊಂಡೇವಪ್ಪ.